ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news, ನಾನು ಶ್ರೀನಿಧಿ.
ಪಕ್ಷಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ RB ತಿಮ್ಮಾಪುರವರಿಗೆ, ಸನ್ಮಾನ್ಯ KH ಮುನಿಯಪ್ಪನವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಒಳ ಮೀಸಲಾತಿ ಹೋರಾಟಗಾರರಿಗೆ.
ಎಲ್ಲಿ? ಯಾಕೆ, ಏನಾಯ್ತಂತೆ?
ಒಳ ಮೀಸಲಾತಿ ಹೋರಾಟಗಾರರಿಗೆ. ಜೈ ಮಾದಿಗ.
ಪರಿಶಿಷ್ಟ ಜಾತಿಯಲ್ಲಿ ಮಾದಿಗರಿಗೆ ಕಂಪ್ಲೀಟ್ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕಂತ ಏನು 35 ವರ್ಷದಿಂದ ಹೋರಾಟ ಮಾಡ್ತಾ ಇತ್ತು ಸಮಾಜದ ಒಂದು ಕೂಗನ್ನ, ಬೇಡಿಕೆಯನ್ನ ಘನ ಸರ್ಕಾರ ಮಾನ್ಯತೆ ಮಾಡಿ ಈ ಒಂದು ಸಮಾಜಕ್ಕೆ 6% ಒಂದು ಒಳ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಿದೆ. ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮಾದಿಗ ಸಮಾಜ ವತಿಯಿಂದ ನಾವೆಲ್ಲ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈ ಹೋರಾಟ 35 ವರ್ಷಗಳಿಂದ ನಡೆದ ಹೋರಾಟದಲ್ಲಿ ಎಲ್ಲಾ ರೀತಿಯಿಂದ ಮಾದಿಗ ಜನಾಂಗ ದೌರ್ಜನ್ಯಕ್ಕೊಳಗಾಗಿ, ಶೋಷಣೆಗೊಳಗಾಗಿ ಹಾಗೂ ಅವಕಾಶ ವಂಚಿತ ಆಗಿತ್ತು. ಈ ಒಂದು ಅವಕಾಶ ವಂಚಿತ ಜನಾಂಗಕ್ಕೆ ಒಂದು ಮೀಸಲಾತಿಯನ್ನು, ಒಳ ಮೀಸಲಾತಿಯನ್ನು ಕಲ್ಪಿಸಿ ರಾಜ್ಯ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳು ಒಂದು ಅಭೂತಪೂರ್ವವಾದ ಒಂದು ಮರ್ಯಾದಾಗದಂತ ಒಂದು ಕೊಡುಗೆಯನ್ನು ಈ ಮಾದಿಗ ಸಮಾಜಕ್ಕೆ ನೀಡಿದ್ದಾರೆ. 35 ವರ್ಷಗಳಿಂದ ಹೋರಾಟಕ್ಕಾಗಿ ತ್ಯಾಗ ಮಾಡಿದಂತ ಹೋರಾಟಗಾರರು, ನಾಯಕರು, ಮುಖಂಡರು ಹಾಗೂ ಇನ್ನಿತರ ಸಮಾಜ ಎಲ್ಲ ವರ್ಗದ ಹೋರಾಟಗಾರರಿಗೆ ಈ ಮೂಲಕ ಅವರಿಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಸಮಾಜ ಈ ರೀತಿಯಿಂದ ಒಗ್ಗಟ್ಟಿನಿಂದ ಈ ಒಂದು ಮೀಸಲಾತಿ ಸೌಲಭ್ಯವನ್ನು ಪಡ್ಕೊಂಡಿದೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿ ಒಂದು ಸ್ವಾತಂತ್ರ್ಯದ ನಂತರ ಅತಿ ದೀರ್ಘವಾದ ಒಂದು ಹೋರಾಟ ಯಾವುದೇ ಇದ್ದದ್ದು ಒಳ ಮೀಸಲಾತಿ ಹೋರಾಟ. ಈ ಒಂದು ಹೋರಾಟವನ್ನು ಈ ಮಾದಿಗ ಸಮಾಜ ಪಡೆದುಕೊಂಡಿದೆ. ಇದಕ್ಕೆ ಎಲ್ಲ ಸಹಕಾರ ಮಾಡಿದಂತ ಎಲ್ಲ ನಾಯಕರು, ಮುಖಂಡರಿಗೆ, ರಾಜಕಾರಣಿಗಳಿಗೆ ಹಾಗೂ ಎಲ್ಲ ಸಚಿವ ಸಂಪುಟದ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ, ಘನ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಮಾದಿಗ ಸಮಾಜ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸರ್ಕಾರದ ಏನ್ ತೀರ್ಮಾನ ತಗೊಂಡಿದೆ ಒಳ ಮೀಸಲಾತಿ ವಿಚಾರವಾಗಿ, ಸುಮಾರು 35 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ದಲಿತರ ಧ್ವನಿಯಾಗಿ ಇವತ್ತು ಎಲ್ಲಾ ಸಮುದಾಯಗಳು ಕೂಡ ನ್ಯಾಯವನ್ನು ಒದಗಿಸತಕ್ಕಂಥ ಕೆಲಸವನ್ನು ಮಾಡಿ ಶೋಷಿತರ ಧ್ವನಿಯಾಗಿ ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೇನೆ ಇವತ್ತು ನಮ್ಮ ಜಿಲ್ಲೆಯ ಎಲ್ಲಾ ನಮ್ಮ ದಲಿತ ಮುಖಂಡರು, ಹಿರಿಯರಾಗಿರ್ತಕ್ಕಂಥ ಭೀಮರಾಜ್ ಇಂಜಿನಿಯರ್ ಆಗಿರ್ಬೋದು, ಹಾಗೆ ನಮ್ಮ ಸುಭಾಷ್ ಅಣ್ಣ ಕಾರ್ಯಭಾಗ ಆಗಿರ್ಬೋದು, ಹಾಗೆ ರಾಘು ಒಡ್ಡೋಡಿ ಎಲ್ಲರೂ ಸೇರ್ಕೊಂಡು ಇವತ್ತು ದಲಿತ ಮುಖಂಡರು ಸೇರ್ಕೊಂಡು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನ ಮಾಡಿ ಸಿಹಿಯನ್ನ ಹಂಚುವುದರ ಮುಖಾಂತರ ಈ ಒಂದು ಸಂಭ್ರಮ ಆಚರಣೆಯನ್ನ ಮಾಡಿದ್ದೇವೆ. ಮತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಯಾವತ್ತೂ ಕೂಡ ಹಿಂದೆ ಏನು ಇಂದಿರಾ ಗಾಂಧಿ ಅವರು ದಲಿತರಿಗೆ ಭೂಮಿಯನ್ನ ಕೊಟ್ಟರು, ಮನೆ ಭೂಮಿ ಒಡೆಯ ಅಂತಕ್ಕಂಥ ಕಾನೂನು ತಂದ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟರು. ಅದೇ ರೀತಿಯಾಗಿ ಇವತ್ತು ಸಿದ್ದರಾಮಯ್ಯನವರು ಕೂಡ ದಲಿತರಿಗೆ ಧ್ವನಿಯಾಗಿ ಇವತ್ತು ಹಿಂದುಳಿದವರಿಗೆ ಆಮೇಲೆ ಎಲ್ಲ ಒಂದು ಸಮುದಾಯಗಳಿಗೂ ಕೂಡ ಇವತ್ತು ನೋಡ್ರಿ, ಎಡ ಬಲ ಹಾಗೂ ಸ್ಪೃಶ್ಯ ಅಸ್ಪೃಶ್ಯ ಎಲ್ಲಾ ಜಾತಿಗಳಿಗೂ ಕೂಡ 6 6 ಆಮೇಲೆ 5. ಇವತ್ತು ಬಲಗಾಯಿ ಸಮುದಾಯಕ್ಕೆ 5%, 6%, ಎಡಗಾಯಿ ಸಮುದಾಯಕ್ಕೆ 6% ಹಾಗೂ ಇನ್ನುಳಿದ ಏನು ಸ್ಪೃಶ್ಯ ಜಾತಿಗಳಿವೆ ಅದಕ್ಕೆ 5% ಕೊಡೋದ್ರ ಮುಖಾಂತರ ಎಲ್ಲಾ ಸಮುದಾಯಗಳಿಗೂ ಕೂಡ ಮೀಸಲಾತಿಯನ್ನ ಹರಿದು ಹಂಚಿ ಎಲ್ಲರೂ ಕೂಡ ಒಂದು ಈ ಮೀಸಲಾತಿ ಏನು ಅನುಕೂಲತೆ ತಗೊಳ್ಳಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಒಂದು ಒಳ ಮೀಸಲಾತಿ ಜಾರಿಗೆ ಈ ಸಂದರ್ಭದಲ್ಲಿ ನಾನು ಈ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಿದ್ದರಾಮಯ್ಯನವರಿಗೆ ಹಾಗೂ ವಿಶೇಷವಾಗಿ ಈ ರಾಜ್ಯದ ಏನು ಅಬಕಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ RB Timmapur ಸಾಹೇಬರು ಏನು ಬೆಳಗಾವಿ ಅಧಿವೇಶನದಲ್ಲಿ ಮಾತು ಕೊಟ್ಟಿದ್ರು, ಹೋರಾಟಗಾರನ ಉದ್ದೇಶ ಮಾತನಾಡಬೇಕಾದ್ರೆ ನಾವು ಯಾವುದೇ ಕಾರಣದಲ್ಲಿ ಕೂಡ ಯಾವುದೇ ಸಂದರ್ಭದಲ್ಲಿ ನಾವು ಒಳ ಮೀಸಲಾತಿನ ಜಾರಿ ತಂದೇ ತರ್ತೇವೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು. ಆ ನುಡಿದಂತೆ ಇವತ್ತು ಸರ್ಕಾರದಲ್ಲಿ ಅವರು ಮುಖ್ಯಮಂತ್ರಿಗಳನ್ನ ಮನವೊಲಿಸಿ ಮತ್ತು ಎಲ್ಲ ಇವತ್ತು ಆಂಜನೇಯ ಸಾಹೇಬರಾಗಿರ್ಬೋದು, ಎಚ್ ಮುನಿಯಪ್ಪನವರಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡು ಒಳ ಮೀಸಲಾತಿಯನ್ನು ಜಾರಿ ತಂದಿದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ರಮೇಶ್ ಕುಪ್ಪೇವಾಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಪರಿಶಿಷ್ಟ ಜಾತಿ ವಿಜಯಪುರ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ, ಹೌದಲ್ರಿ? ಧನ್ಯವಾದಗಳು.